ಗುರುದೇವ್, ಕೆಲವು ಪ್ರಶ್ನೆ ವೈ ಎಲ್ ಟಿ ಪಿ ಡೆಸ್ಕಿಂದ ಇದೆ ಗುರುದೇವ್.
ಹಾಂ, ವೈ ಎಲ್ ಟಿ ಹಾಕಿ.
ಪೂಜ್ಯ ಗುರುದೇವ್, ಪ್ರಾಜೆಕ್ಟ್ ಭಾರತ ಯೋಜನೆಯಡಿಯಲ್ಲಿ ನಮ್ಮ ನಲವತ್ತ್ಮೂರಕ್ಕೂ ಹೆಚ್ಚು ಸೇವಾ ಯೋಧರು karnataka ದ ನಾಲ್ಕುನೂರ ಮೂವತ್ತು ಹಳ್ಳಿಗಳಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ನೈಸರ್ಗಿಕ ಕೃಷಿ, ವ್ಯಸನ ಮುಕ್ತ ಸಮಾಜ ನಿರ್ಮಾಣ, ಮರ ನೆಡುವಿಕೆ ಮತ್ತು ಬಹಳಷ್ಟು ಚಟುವಟಿಕೆಗಳ ಮೂಲಕ ಪರಿವರ್ತನೆಯನ್ನು ತಂದಿದ್ದಾರೆ. ವೈ ಎಲ್ ಟಿಯ ವೈ ಎಲ್ ಟಿ ಪಿಯ ನಂತರ ನಮ್ಮ ಕಾರ್ಯಕ್ರಮದಲ್ಲಿ ಯುವಕರು ಬಹಳಷ್ಟು ಪರಿವರ್ತನೆ ಕಾಣುತ್ತಿದ್ದಾರೆ. ನಮ್ಮಲ್ಲಿ ಇದೇ ಡಿಸೆಂಬರ್ನಂದು karnataka ವಿಶೇಷ ವೈ ಎಲ್ ಟಿ ಪಿ ಯೋಜನೆಯಾಗುತ್ತಿದೆ. ಪೂಜ್ಯ ಗುರುದೇವ್, ಸಮೃದ್ಧ karnatakaಕ್ಕಾಗಿ ತಮ್ಮ ಧ್ಯೇಯವೇನು ಮತ್ತು ಕಾರ್ಯಕ್ರಮಕ್ಕೆ ಹಾಜರಾಗುವ ಯುವಕರಿಗೆ ತಮ್ಮ ಸಂದೇಶವೇನು?
ಜೀವನದ ಧಾರೆಯು ಒಂದು ಗುರಿಯನ್ನು ಲಕ್ಷ್ಯವಾಗಿ ಇಟ್ಟುಕೊಂಡು, ಒಂದು ಗುರಿಯ ಅಥವಾ ಲಕ್ಷ್ಯವನ್ನು ಇಟ್ಟುಕೊಂಡು ಮುಂದೆ ಹೋದರೆ ಖಂಡಿತ ಅದಕ್ಕೆ ಫಲ ಸಿಗತ್ತೆ, ಯಶಸ್ವಿ ಆಗ್ತೀರಾ. ಗುರಿ ಇಲ್ದಿರ ಜೀವನ ನಡೆಸೋದು ಏನು ಅರ್ಥ ಇಲ್ಲ. ಜೀವನಕ್ಕೊಂದು ಗುರಿ ಬೇಕು. karnataka ಸಮೃದ್ಧವಾಗಲಿ ಅಂತಕ್ಕಂಥ ಗುರಿನಿಟ್ಕೊಂಡ್ರೆ ನಿಮ್ಮ ಸಮೃದ್ಧಿಯು ಅದರ ಜೊತೆಗೆ ಸೇರಿದೆ. ಯಾಕೆಂದರೆ ವ್ಯಕ್ತಿಗಳ ಸಮೃದ್ಧಿ ಸಮಾಜದ ಏಳ್ಗೆಗಳ ಮೇಲೆ ನಿರ್ಭರವಾಗಿರ್ತದೆ. ಆದ್ದರಿಂದ ಒಬ್ಬ ವ್ಯಕ್ತಿ ನಾನೊಬ್ಬನೇ ಮೇಲೆ ಏಳಬೇಕು, ಏಳಿಗೆ ಆಗಬೇಕು, ಮಿಗ್ದವರೆಲ್ಲ ಕೆಳಗಿದ್ದರೆ ಪರವಾಗಿಲ್ಲ ಅಂತಂದರೆ ಆಗೋದಿಲ್ಲ ಅದು. ಅಂಥ ಸಮಾಜದಲ್ಲಿ ಏಳಿಗೆ ಉಳಿಯೋದಿಲ್ಲ. ಅದಕ್ಕೆ ಸಮೃದ್ಧ karnatakaಕ್ಕೆ ಪರಿಶ್ರಮ, ಕುಶಲತೆ ಅವ್ರ ಮತ್ತು ಪರಿಶ್ರಮ, ಕುಶಲತೆ ಮತ್ತು ಅದಕ್ಕೆ ಶ್ರದ್ಧೆ ಬೇಕು, ಭಕ್ತಿ ಬೇಕು, ವಿಶ್ವಾಸ ಇರಬೇಕು. ಇವೆಲ್ಲ ಇಟ್ಕೊಂಡು ಮುಂದುವರಿಲಿ. ವೈ ಎಲ್ ಟಿ ಪಿ ಯುವಕರು ನಮ್ಮ ದೇಶದ ದೇಶಕ್ಕೆ ಒಂದು ದೊಡ್ಡ ಕೊಡುಗೆ ಅಂತ ನಾನು ಭಾವಿಸ್ತೀನಿ. ಏಕೆಂದರೆ ವೈ ಎಲ್ ಟಿ ಪಿ ಮಾಡಿದ ಹುಡುಗರು ಎಷ್ಟು ಸಾಧಿಸ್ತಾ ಇದ್ದಾರೆ ಅಂದರೆ ದೇಶದಲ್ಲೆಲ್ಲ ಬೇರೆ ಯಾರಿಂದಲೂ ಅಷ್ಟೊಂದು ಸಾಧನೆ ಮಾಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದರಿಂದ ಹೆಚ್ಚು ಅದು ಹೆಚ್ಚೆಚ್ಚಾಗಿ ವೈ ಎಲ್ ಟಿ ಪಿ ಮಾಡಿದ ಯುವಕರು ಮುಂದೆ ಬಂದರೆ ನಮ್ಮ ಭಾರತ ಕಂಗೊಳಿಸ್ತದೆ, karnataka ಕಂಗೊಳಿಸ್ತದೆ ಅಂತ ನಮ್ಮ ಭಾವನೆ, ಅನಿಸಿಕೆ.
ಪೂಜ್ಯ ಗುರುದೇವ್, ನಾವು ನಾವು ಬಹಳ ಪ್ರೀತಿಸುವವರ ಮೇಲೆಯೇ ಹೆಚ್ಚು ಕೋಪವೂ ಬರುತ್ತದೆ. ಇದು ನಮ್ಮ ಸಂಬಂಧದ ಮೇಲೆಯೂ ದುಷ್ಪರಿಣಾಮವನ್ನು ಬೀರುತ್ತಿದೆ. ನಿಮ್ಮ ಮಾರ್ಗದರ್ಶನ.
ಧ್ಯಾನ ಮಾಡಿ, ಕೋಪವನ್ನು ಹತೋಟಿನಲ್ಲಿ ಇಟ್ಕೊಳ್ಳಿ. ಪ್ರೀತಿಸಿದವ್ರ ಮೇಲೆ ಕೋಪ ಬರ್ತದೆ, ಹೌದು. ಯಾರೋ ಬೀದಿನ ಹೋಗೋ ಮೇಲೆ ಅಷ್ಟೊಂದು ಬರೋದಿಲ್ಲ. ಮನೆಯವ್ರ ಮೇಲೆ ಹೆಚ್ಚು ಕೋಪ ಮಾಡ್ಕೋತೀರಾ. ಆ ಮನೆ ಮೇಲೆ ಇರೋ ಕೋಪಕ್ಕೆ ಅವ್ರ ಮನೆ ಮೇಲೆ ತೋರಿಸೋಕ್ಕಾಗದಿದ್ರೆ ಮತ್ತೆ ಈ ಬೀದಿನಲ್ಲಿ ಇರೋರ ಮೇಲೂ ತೋರ್ಸೋಕ್ಕೆ ಶುರು ಮಾಡ್ತೀರಾ. ಆಮೇಲೆ ಅದು ವಿಪರೀತ ಒತ್ತಡ ಆದರೆ ಎಲ್ಲರ ಮೇಲೂ ಕೋಪ ಬಂದ್ಬಿಡ್ತಾ. ಆಮೇಲೆ ನಮ್ಮವರು ಬೇರೆಯವರು ಅನ್ನೋದು ವ್ಯತ್ಯಾಸ ಇರೋದು, ಎಲ್ಲರ ಮೇಲೂ ಕೋಪ ಮಾಡ್ತಾರೆ. ಅದಕ್ಕೆ ಧ್ಯಾನ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು, ಸಾಧನೆ ಮಾಡ್ತಿದ್ರೆ ಕೋಪ ಹತೋಟಿನಲ್ಲಿರ್ತದೆ.
ಹೇ ಶಿವಶಂಕರ ನಮಾಮಿ ಶಂಕರ ಶಿವಶಂಕರ ಶಂಭೋ.
ಹೇ ಶಿವಶಂಕರ ನಮಾಮಿ ಶಂಕರ ಶಿವಶಂಕರ ಶಂಭೋ.
ಹೇ ಗಿರಿಜಾಪತಿ ಭವಾನಿ ಶಂಕರ ಶಿವಶಂಕರ ಶಂಭೋ.
ಹೇ ಗಿರಿಜಾಪತಿ ಭವಾನಿ ಶಂಕರ ಶಿವಶಂಕರ ಶಂಭೋ.
ಶಿವಶಂಕರ ಶಂಭೋ.
ಶಿವಶಂಕರ ಶಂಭೋ.
ಶಿವಶಂಕರ ಶಂಭೋ.
ಶಿವಶಂಕರ ಶಂಭೋ.
ಹೇ ಶಿವಶಂಕರ ನಮಾಮಿ ಶಂಕರ ಶಿವಶಂಕರ ಶಂಭೋ. ಹೇ ಶಿವಶಂಕರ ನಮಾಮಿ ಶಂಕರ
ಹೇ ಶಿವಶಂಕರ ನಮಾಮಿ ಶಂಕರ
ಶಿವಶಂಕರ ಶಂಭೋ. ಶಿವಶಂಕರ ಶಂಭೋ.
ಶಿವಶಂಕರ ಶಂಭೋ.